Hi, hello, ನಮಸ್ತೆ.
Hi, hello, ನಮಸ್ತೆ.
Welcome back to belagavicouples YouTube channel.
Welcome back to our couples YouTube channel.
ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ಏನು?
ಏನಿಲ್ಲ, ನಮ್ದೊಂದು ಯೂಟ್ಯೂಬ್ದು ಫುಲ್ ಸೆಟಪ್ ಇವತ್ತಿಗೆ ಕಂಪ್ಲೀಟ್ ಆಯಿತು. ಆ ಕಂಪ್ಲೀಟ್ ಆಗಿದ್ದನ್ನ ವಿಡಿಯೋ ಮಾಡ್ಬೇಕಂತ ಹೇಳಿ ಮತ್ತು ನಿಮಗೂ ತೋರಿಸ್ಬೇಕಂತ ಹೇಳಿ ಜಸ್ಟ್ ವಿಡಿಯೋ ಮಾಡತ್ತೀವಿ. ಇವ್ರು ತೋರಿಸ್ತಾರೆ, ನಾ ಅಲ್ಲಿ ತನಕ ಸ್ವಲ್ಪ ಚಾ ತೊಗೊಂಬರ್ತೀನಿ ಅವ್ರು ಕುಡಿಯೋಕೆ.
ಚಾ ಎಲ್ಲಿ ತಗೊಂಬರ್ತೆ ಬಾಯ್ಲಿ. ಏನು ಗೊತ್ತೇನ್ರಿ, ಇಷ್ಟು ದಿನ ನಾವು ವಿಡಿಯೋ ಮಾಡೋಕೆ ಪಟ್ಟಿರೋ ಕಷ್ಟ ಅಷ್ಟಿಷ್ಟಲ್ಲ. ವಿಡಿಯೋ ಮಾಡಬೇಕಾದ್ರೆ ಮೊಬೈಲ್ ಕ್ಯಾಮ್ರಾ ಕ್ಲಿಯರ್ ಇಲ್ಲ, ಭಾಳ ಸಮಸ್ಯೆ ಆಗೈತಿ. ಏನೂ ಇದ್ದಿದ್ದಿಲ್ಲ. ಒಂದೊಂದು ಒಂದೊಂದಾಗಿ ತೊಗೊಂಡು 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 ಇವತ್ತಿಗೆ ನಮ್ಮ ಎಲ್ಲ YouTube setep, ಎಲ್ಲ ಯೂಟ್ಯೂಬ್ ಸಾಮಾನುಗಳು ರೆಡಿ ಆಗಿದಾವೆ. ಇವತ್ತಿಗೆ ಮೊಬೈಲ್ ಒಂದು ಇದ್ದಿದ್ದಿಲ್ಲ, ಮೊಬೈಲ್ನ ತೊಗೊಂಡು ಎಲ್ಲ ತೊಗೊಂಡ್ವಿ. ಇನ್ಮೇಲೆ ನಾವು ಡೈಲಿ ವಿಡಿಯೋ ಮಾಡ್ತೀವಿ.
ಖಾಲ.
ಓಕೆ, ನಾವು ಇನ್ಮೇಲೆ ಡೈಲಿ ವಿಡಿಯೋ ಮಾಡ್ತೀವಿ. ಅದನ್ನೇ ಹೇಳ್ಬೇಕಂತ ಬಂದೀವಿ. ಒಂದು ವಾರಕ್ಕೆ ಒಂದು ವಿಡಿಯೋ ಮಾಡ್ತಿದ್ವಿ, ಇನ್ಮೇಲೆ ಡೈಲಿ ಮಾಡ್ತೀವಿ. ನಮ್ಮ ವಿಡಿಯೋಗಳು ಡೈಲಿ ಬರ್ತಿರ್ತಾವೆ, ನೋಡ್ತಿರ್ರಿ, ಸಪೋರ್ಟ್ ಮಾಡಿರಿ. ಈಗ ನಾವು ಯೂಟ್ಯೂಬ್ ಮಾಡ್ಬೇಕಂತ ವಿಡಿಯೋ ಮಾಡ್ಬೇಕಂತ ಏನೇನು ತೊಗೊಂಡು ಏನೇನಿಲ್ಲ ಎಲ್ಲ ತೋರಿಸ್ತೀನಿ ಬರ್ರಿ.
ಬ್ಯಾಕ್ ಕ್ಯಾಮ್ರಾ ಇಡ್ಬೇಕಿಲ್ಲ.
ಓಕೆ ನೋಡ್ರಿ, ಇಷ್ಟೇ ಇಷ್ಟದಾವ. ಇದು ಮೊನ್ನೆ ಮೊಬೈಲ್ ಜೊತೆ ಗಿಫ್ಟ್ ಬಂದಿದೆ.
ಹೆಂಗಪ್ಪ?
ಇದೇನು ಯೂಟ್ಯೂಬ್ಗೆ ಯೂಸ್ ಆಗಂಗಿಲ್ಲ ಅನ್ಸುತ್ತೆ. ಸುಮ್ಮ ಹಾಡ ಕೇಳಕ್ಕೆ ಹಿಂಗೆ ಮಾಡೋದು, ಹಿಂಗೆ ಹಾಕೊಳ್ಳೋದು, ಹಿಂಗೆ ಹಾಕೊಂಡು ಹಾಡ ಕೇಳೋದು. ಇದೇನು ಯೂಸ್ ಆಗಂಗಿಲ್ಲ. ಮತ್ತು ನಮ್ಮ ಮೊಬೈಲ್ ಚಾರ್ಜಿಂಗ್ ನಿಲ್ತಿರ್ಲಿಲ್ಲ. ಅವಾಗ ಒಂದು 20,000ದ್ದು, 20,000 ಅಲ್ಲ, 20,000 mAhದ್ದು ಇದು ಏನಿದು ಪವರ್ ಬ್ಯಾಂಕ್ ತೊಗೊಂಡಿದ್ದೆ ನಾನು, ಚಾರ್ಜಿಂಗ್ ನಿಲ್ಲಲ್ಲ ಅಂತೇಳಿ. ಆಮೇಲೆ ಇದು ಒಂದು ಏರ್ಬಡ್ಸ್ ತೊಗೊಂಡಿದ್ದಾಳೆ ಆಕೆ, ಆಕಿನ ಸಲ ಅಂದ ಏರ್ಬಡ್ಸ್ ಆಗಲಿಲ್ಲ. ಇದು ಒಂದು ಮೊನ್ನೆ ಮೊಬೈಲ್ ಜೊತೆ ಗಿಫ್ಟ್ ಬಂದಿದೆ ಏರ್ಬಡ್ಸ್. ಇವು ಎರಡು, ಇದು ಅಂತ ಅಕ್ಕಿ ತೊಗೊಂಡಾಳ, ಇದೊಂದು ಗಿಫ್ಟ್ ಬಂದೈತಿ, ಇದೊಂದು ಗಿಫ್ಟ್ ಬಂದೈತಿ ಮೊಬೈಲ್ ಜೊತೆ. ಪವರ್ ಬ್ಯಾಂಕ್ ಆಯಿತು. ಇದು ಗೊತ್ತಲ್ಲ ನಿಮ್ಗೆ, ಮೊದಲು ಇದನ್ನು ಅನ್ಬಾಕ್ಸ್ ಮಾಡಿದ್ದು ಒಂದು ವಿಡಿಯೋ ಮಾಡಿದ್ವಿ. ಇದು ಮೈಕ್, ಮಾತಾಡೋಕೆ ಮೈಕ್ ಅಂತೇಳಿ ತೊಗೊಂಡಿದ್ವಿ. ಇದು ಭಾಳ ದಿನ ಯೂಸೇ ಮಾಡಿಲ್ಲ, ಇನ್ಮೇಲೆ ಯೂಸ್ ಆಗುತ್ತೆ. ಇದು ಪಬ್ಲಿಕ್ನಾಗ ವಿಡಿಯೋ ಮಾಡೋಕೆ ಯೂಸ್ ಆಗುತ್ತಾ ನೋಡ್ರಿ. ಇದು ಹೆಂಗೈತಿ ಈ ಥರ. ಇದಂತೂ ನೋಡಿರ್ತೀರಿ ನೀವು. ಇಸ್ಕೊಂಬಿಡೋದು, ಆಮೇಲೆ ಮಾತಾಡೋದು. ಇದೇನಿದು ಎರಡು ಸಲ ತೆಗಿ.
ಸೈನ್ ನೋಡೋಣ. ಕೋಟಿ ಪಲ್ಲವಿ ಅಪ್ಪಾಜಿ ಹಿಂಗ ಹಾಡ್ತಾರಿಲ್ಲ ಅಪ್ಪಾಜಿ.
ಇದು ಮೈಕ್ ಐ, ಮೈಕ್ ಅಂತ ಅದು ನೀನು ಹಾಡ್ಕೋತ ಕುಂದ್ರ ಅಲ್ಲೇ ಕೋಟಿ ಪಲ್ಲವಿನ ಇಲ್ಲಿ ಇಡೋ ಮಾಡತ್ತೀನಿ.
ಕೋಟಿ ಪಲ್ಲವಿ ಹಾಡುವ. ನಾ ಸಿಂಗರ್ ಅದೀನಿ.
ಮೊದಲ ಮನೆ ಚಂದಾಗಿ ಅಡುಗೆ ಮಾಡೋದು ಕಲಿ.
ಬರಂಗಿಲ್ಲ ನಂಗೆ ಅಡುಗೆ ಮಾಡಕ.
ಇದು ಒಂದು ಲ್ಯಾಪ್ಟಾಪ್, ಇದನ್ನು ತಗೊಂಡ ಮತ್ತು 6 ತಿಂಗಳಾಯ್ತು. ಇಲ್ಲಿ ಏನು ಮಾಡಿ ಕೇಳತ್ತೇನೆ.
ಹಾಂ, 6 ತಿಂಗಳಾಯ್ತು. 6 ಹೆಚ್ಚಾಗಿರ್ಬೋದು.
6 ತಿಂಗಳು ಹೆಚ್ಚಾಗೈತಿ ಇದು. ಇದು ವಿಡಿಯೋ ಎಡಿಟ್ ಮಾಡಕ್ಕಂತೇಳಿ ತೊಗೊಂಡಿದ್ದು ನಾ. ಇದು ವಿಡಿಯೋ ಎಡಿಟ್ ಮಾಡೋಕಂತ ತೊಗೊಂಡಿದ್ನಿ. ಇದನ್ನು ಒಂದಿನ ಎಡಿಟ್ ಮಾಡಲಿಲ್ಲ, ಇದು ಯೂಸ್ ಆಗಲಿಲ್ಲ, ತೊಗೊಂಬಂದು ಅಲ್ಲೇ ಇಟ್ಬಿಟ್ಟೇನಿ, ಯೂಸು ಮಾಡಿಲ್ಲ. ಆಮೇಲೆ ಇದೊಂದು ಚಾರ್ಜರ್ ಇದ್ರದ್ದು. ಓಕೆ, ನೆಕ್ಸ್ಟ್ ಇದಂತೂ ನಿಮಗೆ ಗೊತ್ತೇ ಇರ್ತೈತಿ, ರಿಂಗ್ ಲೈಟ್. ಇದನ್ನೂ ಅಲ್ಲೇ ಹಳೆ ಮನೆ ಇದ್ದಾಗ ತೊಗೊಂಡಿದ್ದೆ. ಇದು ಯೂಸ್ ಆಗೈತಿ, ಇದಿಷ್ಟು ದಿನ ಯೂಸ್ ಆಗೈತಿ. ಅದು ಕ್ಯಾಮ್ರಾ ಕ್ಲಿಯರ್ ಇರ್ಲಾರ್ದಾಗ ಇಲ್ಲಿ ಲೈಟ್ ಹಚ್ಕೊಂಡು ಮಾಡಿದ್ದ ವಿಡಿಯೋಗಳು ನೋಡಿರ್ತೀರಿ ನೀವು. ಆಮೇಲೆ ಇವಂತೂ ಹಳೆ ಮೊಬೈಲ್ಗಳು, ಇವು ಅಂತೂ ಬಿಸಾಕೆ ಬಿಡೋದು, ಒಗದೇ ಬಿಡೋದು, ಒಗದು ಬಿಡೋದು.
ಬಿಸಾಕ್ತಿ ಯಾಕ ಅವ್ನು ಚಲೋ ಅದಾವ.
ಎದಕ್ಕೆ ಏನು ಮಾಡೋದು ತೊಗೊಂಡು ಆದರೂ ಅಂತಾರಲ್ಲ, ಹಳೇದನ್ನು ಮರಿಬೇಡ ಅಂತ, ಅದು ನೆನಪಿಗೋಸ್ಕರ ಇಟ್ಕೊಂಡು. ಯಾಕಂದ್ರೆ ಎಕ್ಸ್ಚೇಂಜು ಮಾಡಿಲ್ಲ ಐಫೋನ್, ಕೊಡಬೇಕಾಗಿತ್ತು ಮಮ್ಮಿ ಗಿಮ್ಮಿಗೆ ಯಾರಿಗೂ ಕೊಡಂಗಿಲ್ಲ.
ನಮ್ಮ ಮಮ್ಮಿ ಕೊಡ್ಬೇಕದು, ನಮ್ಮ ಮಮ್ಮಿ ಕೊಡ್ಬೇಕಂತ ನಮ್ಮ ಮಮ್ಮಿಗೆ ಕೊಡ್ಬೇಕಂತ.
ಇದನ್ನು ಫ್ರೇಮ್ ಹಾಕಿ ಅಲ್ಲಿ ಇಟ್ಟೀನಿ. ನಮ್ಮ ಹಳೆ ಮೊಬೈಲ್ಗಳು, ನಮ್ಮ ಹಳೆ ಮೊಬೈಲ್ ಇದರಿಂದನೇ ನಾವು ಸ್ವಲ್ಪ ಏನಾಗ್ತದೆ, tap to screen, screen tap ಮಾಡು.
ಕುತ್ಕೋ.
ಓಕೆ, ಈ ಮೊಬೈಲಿಂದನೇ ಇಲ್ಲಿವರೆಗೂ ಸ್ವಲ್ಪ ಬೆಳ್ಕೊಂತ ಬಂದೀನಿ. ಎಲ್ಲಕ್ಕೆ ಹೋಗಿದ್ದು? ಈ ಕಡೆ ಬಾ, ಎಲ್ಲಿ ಕಾಣತ್ತೀನಿ ಅಲ್ಲಿ ತೋರ್ಸಕ್ಕೆ?
ಅಲ್ಲ ತೋರ್ಸತ್ತೀನಿ ನೋಡಿ. ಹೆಂಗೈತಿ ನೋಡ್ರಿ.
ವಿಚಿತ್ರ ಹೆಣ್ಮಗಳದ ಆಯ್ತು ಅದಕ್ಕೆ. ಇವಂತೂ ಮೊಬೈಲ್ ಆಯಿತು. ಮೊಬೈಲ್ ಯಾರಿಗೂ ಕೊಡಂಗಿಲ್ಲ, ಮಾರಂಗೂ ಇಲ್ಲ.
ಗೈಸ್, ಇದನ್ನ ನಮ್ಮ ಮಮ್ಮಿ ಕೊಡ್ಬೇಕನ್ನತ್ತೀನಿ ರೀ.
ಮಮ್ಮಿ ನಾವು ಕೊಡೋದಿಲ್ಲ
ಅವ್ರ ಮಮ್ಮಿ ಕೊಡ್ಸಿದ್ರಿ, ನಮ್ಮ ಮಮ್ಮಿ ಮನ್ಯಾಗ ಕೊಡ್ಸಿದ್ರಿ ಪಾಪ ಅವ್ರಿಗೆ ಫೋನ್ ಯೂಸ್ ಮಾಡಕ್ಕೆ.
ಅಂದ್ರೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ.
ಕೆರೆಗೆ ನೀರಿಗೆ ಚೆಲ್ಲಿ
ಹೌದು, ಮೊಬೈಲ್ ಏನೋ ತಂದು ಎಲ್ಲಿ ಯಾರು ಕೊಡ್ಸಿದಾರೆ ಅವ್ರಿಗೆ ಕೊಡಕತ್ತಿ. ಮತ್ತು ನಿನ್ನೆ ಹೆಂಗೆ ವಾಪಸ್ ಕೊಟ್ಟು ಬರೋದಿಲ್ಲ ನಾನು?
ಕೊಟ್ಟ ಬಾ.
ಹೋಗ್ಬಿಡ್ ನೀನು ಮೊಬೈಲ್ ಜೊತೆ ನೀನು ಹೋಗು, ಒಂದ್ರ ಜೊತೆ ಒಂದು ಆಫರ್, ಹೋಗ್ಬಿಡ್ನಿ.
ಬುಂಕಿ ಬುಂಕಿ.
ಇದಂತೂ ಗೊತ್ತೈತಿ ನಿಮ್ಗೆ, ರಿಂಗ್ ಲೈಟ್. ಓಕೆ, ಇದು ಮೈಕ್. ಇದು ಒಂದು 10 ವರ್ಷ ಆಗಿರ್ಬೇಕು ತೊಗೊಂಡು, ಸ್ಪೀಕರ್ ಮೈಕ್ 10 ವರ್ಷ ಆಗೈತೆ ತೊಗೊಂಡಿದ್ದು. ಹಾಡಾಡಕ್ಕೆ ಅವಾಗಂತ ಆ ಸಿಂಗಿಂಗ್ ಪ್ರಾಕ್ಟೀಸ್ ಮಾಡಕ್ಕೆ ತೊಗೊಂಡಿದ್ದೆ. ಅದು ಚಲೋ ಐತಿ, ಇನ್ನೂವರೆಗೂ ಏನೂ ಆಗಿಲ್ಲ. ಅದು ಚಾರ್ಜ್ ಒಂದು ನಿಲ್ಲೋದಿಲ್ಲ ಅಷ್ಟೇ, ಡೈರೆಕ್ಟ್ ಕರೆಂಟಿಂದ ಹತ್ತೈತಿ, ಏನೂ ಆಗಿಲ್ಲ. ಮತ್ತು ಕ್ಲಿಯರ್ ಕ್ವಾಲಿಟಿ ಗಿಲ್ಟಿ ಹಾಡ ಗೀಡ ಮಸ್ತ್ ಬರ್ತಾವೆ, ಇನ್ನೂವರೆಗೂ ಹಾಡ್ತೀವಿ ಅದ್ರಾಗ. ಅದ್ರದ್ದು 2 ಮೈಕ್ನೂ ಅದಾವೆ. ಆತ್ಲ ಎಲ್ಲ ಆತು, ಇನ್ನೇನು ಎಲ್ಲ ತೋರಿಸಿದಾತು. ಇದೊಂದು ಈಕಿನೊಂದು ಮೊಬೈಲ. ಅದು ಮೊಬೈಲ್ ಕೊಡಿಸಿ ಕೊಡಿಸಿನಿ ಕೊಡಿಸಿನಿ ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ಮೇಲೆ ವಿಡಿಯೋ ಮಾಡಕತ್ತ. ಮೊದಲಂತೂ ಮೊಬೈಲ್ದಾಗ ಒಂದು ವಿಡಿಯೋ ಮಾಡ್ತಿರ್ಲಿಲ್ಲ, ವರ್ಷಕ್ಕೊಂದು ವಿಡಿಯೋ ಮಾಡ್ತಿದ್ರು.
ಯಾಕಂದ್ರೆ ಮೊಬೈಲ್ ಕ್ಯಾಮ್ರಾ ಚಲೋ ಇದ್ದಿದ್ದಿಲ್ಲ, ಮತ್ತು ನಂಗೆ ಮೊಬೈಲ್ ಭಾಳ ಸ್ಟ್ರಕ್ ಆಕಿತ್ತು. ನಾ ಒಂದೇನೋ ಮಾಡಿದ್ರೆ ಅದೊಂಥರ ಏನೋ ಲಿಪ್ ಸಿಂಕ್ ಆಕಿತ್ತು, ಅದಕ್ಕೆ ನಂಗೆ ಮಾಡಕ್ಕೆ ಇಷ್ಟ ಆಗ್ತಿರ್ಕಿಲ್ಲ. ಮತ್ತು ಇದು ಚಲೋ ಐತಿ ಮೊಬೈಲ್, ಅದಕ್ಕೆ ನಂಗೆ ಇಷ್ಟ ಆಗತೈತಿ, ಅದಕ್ಕೆ ನಾನು
ಅದಕ್ಕೂ ಮಾಡತ್ತಾಳ. ಮತ್ತು ಅವಾಗ ಇಷ್ಟೊತ್ತಿಗೆ ಮಾಡಿದ್ರೆ ಫಾಲೋವರ್ಸ್ ಎಷ್ಟು ಬರ್ತಿದ್ವು ಗೊತ್ತೇನಾಕಿ? ಇನ್ನೂವರೆಗೂ ವಿಡಿಯೋ ಮಾಡೋದು ಬಿಟ್ಟಿಂದ ಬರೀ 1,000 ಫಾಲೋವರ್ಸ್ ಅದಾವ ಇನ್ಸ್ಟಾಗ್ರಾಮ್ದಾಗ. ಎಷ್ಟು 200-300 ಏನೋ ವಿಡಿಯೋ ಹಾಕಿದಾಳೆ, ಅದು ವರ್ಷಕ್ಕೊಂದು ಹಾಕ್ತಾಳೆ. ಹಂಗಾಗಿ ವೈರಲ್ ಆಗಿಲ್ಲ.
ಡೈಲಿ ಹಾಕಿದ್ರೆ ಏನಾಗ್ಬಾರ್ದು ಮತ್ತು
ಡೈಲಿ ಹಾಕಿದ್ರೆ ಬರ್ತಾವೆ ಬರ್ತಾವೆ. ಮತ್ತು ನಾನಾದ್ರೂ ನನಗೂ ಈಗ ಮೊದಲು ಇಂಟ್ರೆಸ್ಟೇ ಬರ್ತಿರ್ಲಿಲ್ಲ ಮೊಬೈಲ್ ಏನಪ್ಪ. ಮತ್ತು ಅದು ವಿಡಿಯೋ ಮಾಡ್ಬೇಕಾದ್ರೆ ಭಾಳ ಕಷ್ಟಪಟ್ಟು ನಾವು ವಿಡಿಯೋ ಮಾಡ್ಬೇಕಾದ್ರೆ, ಎಡಿಟ್ ಮಾಡ್ಬೇಕಾದ್ರೆ, ವಿಡಿಯೋ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಆಗೈತೆ ಅಂದ್ರೆ ವಿಡಿಯೋ ಇನ್ಸ್ಟಾಗ್ರಾಮ್ದಾಗ ಮಾಡೋದು, 3 ನಿಮಿಷದ ವಿಡಿಯೋ ಮಾಡ್ಕೊಳ್ಳೋದು, 3 ನಿಮಿಷದ 3 ನಿಮಿಷದ ವಿಡಿಯೋ ಮಾಡಿ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಒಟ್ಟು ಎಲ್ಲ ಸೇರಿಸಿ ಎಡಿಟ್ ಮಾಡಿ ಒಂದು ಲಾಂಗ್ ವಿಡಿಯೋ ಮಾಡೋದು. ಲಾಂಗ್ ವಿಡಿಯೋ ಮಾಡಿ ಅದನ್ನು ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ಅದು ಸ್ಟೋರೇಜ್ ಫುಲ್ ಆಗೋದು. ಎಲ್ಲ ವಿಡಿಯೋ ಡಿಲೀಟ್ ಮಾಡೋದು ಮೊಬೈಲ್ದಾನ, ಎಲ್ಲ ವಿಡಿಯೋ ಡಿಲೀಟ್ ಮಾಡಿ ಅದು ಒಂದು ವಿಡಿಯೋ ಡೌನ್ಲೋಡ್ ಮಾಡ್ಕೊಳ್ಳೋದು, ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಪೋಸ್ಟ್ ಮಾಡೋದು, ಪೋಸ್ಟ್ ಮಾಡಿ ಮತ್ತೆ ಡಿಲೀಟ್ ಮಾಡೋದು, ಮತ್ತೆ ಮತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದು. ಈ ಥರ ಸಿಕ್ಕಾಪಟ್ಟೆ ಕಷ್ಟ ಆಗೈತಿ. ಈ ಇನ್ನು ಮೇಲೆ ಹಂಗೆ ಆಗೋದಿಲ್ಲ ಅನ್ಸುತ್ತೆ. ಸ್ಟೋರೇಜ್ನು ಜಾಸ್ತಿ ತೊಗೊಂಡಿನಿ, ಆಮೇಲೆ ಕ್ಯಾಮ್ರಾನು ಚಲೋ ಐತಿ, ಎಲ್ಲ ಚಲೋ ಐತಿ ಈಗ ಮೊಬೈಲ. ಈಗಿನ ಮೊಬೈಲ್ ಅಂತೂ ನೋಡಿರಿ ನೀವು, ಯಾವುದು ಅಂತ ಹೇಳಿದ್ರಿಲ್ಲ, ಹೇಳ್ತೀವಿ ಅಂತ ಹೇಳಿದ್ವಿ. ಇದು ಯಾವುದಂದ್ರೆ Vivo Y300, Vivo Y300 ಐತಿ. ಇದು ಚಲೋ ಐತಿ, ಕ್ಯಾಮ್ರಾ ಗಿಮ್ರಾ ಎಲ್ಲ, ಬ್ಯಾಟ್ರಿನೂ ಚಲೋ ಐತಿ. ಇದು ಬರೀ ಕೇವಲ 25,000,
ಕೇವಲ 25 ದಿನ.
ಕೇವಲ 25,000. ನನ್ನಷ್ಟು ಇಲ್ಲ ಬಿಡು, ನನ್ನ ರೇಟ್ ಹೇಳಿದ್ನಂದ್ರೆ ಗಾಬರಿ ಆಕ್ಕಾರ ಅವರು.
ಅವ್ರೇನು ಗಾಬರಿ ಆಗಂಗಿಲ್ಲ ಅಂತ ಅವ್ರು ರೊಕ್ಕ ತಗೋತಾರ ಅವರು.
ನನ್ನ ಮೊಬೈಲ್ ಎಷ್ಟೈತೆ ಅಂದ್ರೆ Vivo V50, Vivo V50.
ಆಮೇಲೆ ಇಲ್ಲಿ Option ಇದೆ
ನಮ್ಮ ಲೆವೆಲಿಗೆ ಅದು ಭಾಳ.
ಆ್ಯಂಡ್ ಆಪ್ಷನ್ ಕೂಡ ಇದೆ ಇಲ್ಲಿ.
ಐಫೋನ್ ಗೀಫೋನ್ ಲಕ್ಷಾನುಗಟ್ಟಲೆ ತೊಗೋತಾರೆ ಅವರು. ನಮ್ಮ ಲೆವೆಲಿಗೆ ನಾವು ಈ ಮೊಬೈಲ್ ಭಾಳ ಅನ್ಸತ್ತೆ ನಮಗೆ. ವಿವೋ V50 41,000 ಐತಿ ಇದು ರೇಟ್. ಬೇಕಾದ್ರೆ ನೀವು ಗೂಗಲ್ದಾಗ ಚೆಕ್ ಮಾಡ್ಬೋದು. ಇತ್ತೀಚೆಗೆ ಇದು ವೈರಲ್ ಮೊಬೈಲ್, ಯೂಟ್ಯೂಬ್ನಾಗ ಇನ್ಸ್ಟಾಗ್ರಾಮ್ನಾಗ ಇದು ಫುಲ್ ವೈರಲ್ ಐತಿ ಮೊಬೈಲ್ ಇದು. ಈಗ ಜಸ್ಟ್ 2 ತಿಂಗಳಾಗೈತಿ ಇದು ಬಿಟ್ಟ ತಕ್ಷಣ ನಾನು ತೊಗೊಂಡೀನಿ. ಚಲೋ ಐತಿ ಕ್ಯಾಮ್ರಾ ಕ್ಲಿಯರ್, ನನಗಂತೂ ಇಷ್ಟ ಆಗೈತಿ. ಯಾರಾದರೂ ತೊಗೋಬೋದು, ಬೆಸ್ಟ್ ಐತಿ. ಯೂಟ್ಯೂಬ್ ಮಾಡೋರಿಗೆ, ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಮೊಬೈಲ್ ಚಲೋ ಐತಿ ಕ್ಯಾಮ್ರಾದೆಲ್ಲ. ಮತ್ತು ಇನ್ನೊಂದು ತೋರಿಸ್ತೀನಿ ನಿಮ್ಗೆ. ಇದು ಒಂದು ತೊಗೊಂಡಿದ್ನಿ, ಇದು ಭಾಳ ದಿವಸ ಆಯ್ತು ತೊಗೊಂಡೆ. ಅದೆಲ್ಲ ಎಲ್ಲಿ ನಾ ಇನ್ನೂ ಮದುವೆ ಆಗಿರಲಿಲ್ಲ, ಆವಾಗ ಸೆಲ್ಫಿ ಸ್ಟಿಕ್ ತೊಗೊಂಡಿದ್ದಿದ್ದು. ಆವಾಗ ನಾ ಬೈಕ್ ಮ್ಯಾಗ ವಿಡಿಯೋ ಮಾಡ್ಬೇಕಂತ ತೊಗೊಂಡಿದ್ದು. ಇದು ಚಲೋ ಐತಿ, ಇದು ಇನ್ನೂವರೆಗೂ ಯೂಸ್ ಆಗತೈತಿ. ಇದು ಸ್ಟ್ಯಾಂಡಾಗಿ ಇಡ್ಬೋದು, ಸೆಲ್ಫಿ ಸ್ಟಿಕ್ಕಾಗಿ ಯೂಸ್ ಮಾಡ್ಬೋದು. ಇದು ಬೆಸ್ಟ್ ಐತಿ ವಿಡಿಯೋ ಮಾಡೋಕೆ. ಓಕೆ, ಇಷ್ಟೇ ಆಗಿತ್ತು ನಮ್ಮ ಹತ್ರ. ಇಷ್ಟೆಲ್ಲ ಯೂಟ್ಯೂಬ್ ಸೆಟಪ್ಗಳು ಅದಾವು. ಇನ್ನು ಮೇಲೆ ನಾವು ಡೈಲಿ ವಿಡಿಯೋ ಮಾಡ್ತೀವಿ, ನೋಡ್ತೀರಿ, ಸಪೋರ್ಟ್ ಮಾಡಿರಿ. ಹಾಗೆ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಆಮೇಲೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾವು ಮುಂದಿನ ವಿಡಿಯೋದಾಗ ಸಿಗ್ತೀವಿ ರೀ. ಇಷ್ಟೇ ತೋರಿಸೋದಿತ್ತು, ಮತ್ತೇನಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಓಕೆ,
ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ. ಅಲ್ಲಿ ತನಕ take care, love you, bye bye.
bye.